ಸೊ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಮನುರಾಜ್ ಮಾತಾಡ್ತಾ ಇದ್ದೀನಿ, ಮಾರ್ಕ್ ಚಿತ್ರದ ನಾಯಕ. ಸೊ ನಾನು ವಿಡಿಯೋ ಮಾಡ್ತಾ ಇರೋ ಉದ್ದೇಶ, it's very simple. ನಾನೊಂದು ಸಿನಿಮಾ ಮಾಡಿದ್ದೀನಿ. ಸೊ ಸಿನಿಮಾದ ಟೀಸರ್ ರಿಲೀಸ್ ಮಾಡಿದ್ದೀನಿ. ಮಾರ್ಕ್ ಅಂತ ಸಿನಿಮಾ ಹೆಸರು. ಸೊ ಅದು ಗೌರವ್ ಮೂವಿ ಮೇಕರ್ಸ್ ಯೂಟ್ಯೂಬ್ ಚಾನಲಲ್ಲಿದೆ. ಸೊ ಯಾರ್ಯಾರು ನೋಡಿಲ್ಲ ಅವರೆಲ್ಲ ಹೋಗಿ, ಆ್ಯಂಡ್ ಅವ್ರಿಗೆ ತುಂಬ ಜನಕ್ಕೆ, ಸಾಕಷ್ಟು ಜನಕ್ಕೆ ರೀಚ್ ಮಾಡಿಸೋದೇ ನನ್ನ ವಿಡಿಯೋ ಉದ್ದೇಶ. ಆ್ಯಂಡ್ ಒಂದಲ್ಲ, ಹತ್ತಲ್ಲ, ನೂರು ವೀಡಿಯೋ ಮಾಡ್ತೀನಿ. ಜಸ್ಟ್ ನನ್ನ ಒಂದು ಇಂಟೆನ್ಷನ್ ಬಂದು, ನಾನು ಮಾಡಿರೋವಂಥ ಟೀಸರ್ ಬಂದ್ಬಿಟ್ಟು ಜನಕ್ಕೆ ರೀಚ್ ಮಾಡಬೇಕು. ಸೊ ನಾನು ಟೀಸರ್ನೇ ಜನಗಳಿಗೆ ರೀಚ್ ಮಾಡ್ಸೋಕ್ಕಾಗಿಲ್ಲ ಅಂದರೆ ನಾನು ಸಿನಿಮಾ ಮಾಡಿದ್ಮೇಲೇನು ಅದನ್ನು ಯಾವ ರೀತಿ ಜನಕ್ಕೆ ರೀಚ್ ಮಾಡ್ಸೋಕ್ಕಾಗುತ್ತೆ ಅನ್ನೋದು ನನ್ನ ಮೈನ್ ಕಾನ್ಸೆಪ್ಟ್. ಆ್ಯಂಡ್ ಮಾರ್ಕ್ ಅಂತ ಏನಿದು, ಮಾರ್ಕ್ ಸುದೀಪ್ ಸರ್ದು ರಿಲೀಸ್ ಆಗಿದೆ ಆ್ಯಂಡ್ ನಂದು ಕೂಡ ಮಾರ್ಕ್ ಅಂತಲೇ ಇದೆ ಅನ್ನೋ ಅನ್ನೋರಿಗೆ ಒಂದು ಆನ್ಸರ್ ಬಂದ್ಬಿಟ್ಟು, ನಾನು ಟೈಟಲ್ನ ಚೇಂಜ್ ಮಾಡ್ತೀನಿ. ಸೊ ಅದು ಇಟ್ಟು ಒನ್ ಇಯರ್ ಆಯಿತು. ಸೊ ಅದು ಟೈಟಲ್ ಚೇಂಜ್ ಮಾಡೋವರೆಗೂ ನಾನು ನನ್ನ ಹತ್ರ ಏನು ಡಾಕ್ಯುಮೆಂಟ್ ಐತೋ ಅದ್ರ ಪ್ರಕಾರ ಮಾರ್ಕ್ ಅಂತಲೇ ಇರೋದು. ಸೊ ಹಂಗಾಗಿ ಮಾರ್ಕ್ ಅಂತಲೇ ಇದೆ. ಸೊ ಯಾರ್ಯಾರು ನೋಡಿಲ್ಲ ಅವರೆಲ್ಲ ಹೋಗ್ಬಿಟ್ಟು ಗೌರವ್ ಮೂವಿ ಮೇಕರ್ಸ್ ಯೂಟ್ಯೂಬ್ ಚಾನಲಲ್ಲಿದೆ. ಸೊ ನೋಡಿ ಆ್ಯಂಡ್ ಹೊಸಬರಿಗೆ ಸಪೋರ್ಟ್ ಮಾಡಿ. ಅದರಲ್ಲೂ ಒಂದು ಡೈಲಾಗ್ ಕೂಡ ಇದೆ, ಸ್ವಲ್ಪ ಹೊಸಬರನ್ನ ಬೆಳೆಯಕ್ಕೆ ಬಿಡ್ರಯ್ಯ ಅಂತ. ಸೊ ಅದ್ರ ಪ್ರಕಾರ ಹೇಳ್ತಿದ್ದೀನಿ. ಸೊ ಯಾರ್ಯಾರು ನೋಡ್ತಾ ಇದ್ದೀರೋ ಅವರೆಲ್ಲ ಹೋಗ್ಬಿಟ್ಟು ಆ, ನನ್ನ ವಿಡಿಯೋ ಅಂದರೆ ಟೀಸರ್ ನೋಡಿ ಆ್ಯಂಡ್ ನಿಮ್ಮ ಒಪಿನಿಯನ್ ಏನೈತೆ ಅದನ್ನು ಶೇರ್ ಮಾಡಿ. ಆ್ಯಂಡ್ ನನ್ನ ಹತ್ರ ಇರೋ ಬಜೆಟಲ್ಲಿ ನನಗೆ ಲಾಸ್ಟಲ್ಲಿ ಎಲ್ಲರೂ ಅಷ್ಟೇ, ಇದು ಒಂದು ದೊಡ್ಡ ಕಹಾನಿ ಥರನೇ ಆಗ್ಬಿಟ್ಟಿದೆ. ಆ್ಯಕ್ಚುಲಿ ನಾವು ಯಾರ್ಯಾರೋ ಸೇರಿ ಮಾಡಿದ್ದು ಆ್ಯಂಡ್ ಮಾಡ್ತಾ ಮಾಡ್ತಾ ಒಂದು ಕಾಂಟ್ರವರ್ಸಿ ಆಯಿತು. ನನ್ನ ಹಣೆ ಬರ ಸರಿ ಇಲ್ದಿರ ಕಾಂಟ್ರವರ್ಸಿ ಆಗಿ ಅದ್ರ ಪ್ರಕಾರ ಅಂದರೆ ಎಲ್ಲ ಪ್ರೊಡ್ಯೂಸರ್ಸ್ ಹೋದರು, ಟೀಮ್ ಹೋಯಿತು, ಲಾಸ್ಟಲ್ಲಿ ಒಬ್ಬನೇ ನಿಂತ್ಕೊಂಡು ಒಂದು ಟೀಸರ್ನ ಮಾಡಿದ್ದೀನಿ. ಆ್ಯಂಡ್ ಸಿನಿಮಾ ಮಾಡೋದಕ್ಕೂ ತುಂಬ ಸಾಕಷ್ಟು ಅಡ್ಡಿಗಳಾಗ್ತಾಯಿದೆ. ಸೊ it's fine, ಯಾರು ಬೇಕಂತಲೇ ಮಾಡ್ತಲ್ಲ, ಬಟ್ ನನ್ನ ಟೈಮ್ ಸರಿ ಇಲ್ಲ ಅಂದ್ಬಿಟ್ಟು ಆ ಥರ ಆಗ್ತಾಯಿದೆ. ಸೊ ಅದನ್ನು ಮಾಡ್ತೀನಿ. ಆ್ಯಂಡ್ ಇನ್ನೊಂದು ವಿಷಯ ಏನಂದರೆ, ಕನ್ನಡ ಇಂಡಸ್ಟ್ರಿ ಹೆಂಗಿದೆ ಅಂದರೆ, ಸೊ ಇದು ಟೈಟಲ್ ಕಾಂಟ್ರವರ್ಸಿ ಆಗಿತ್ತು. ಒಂದು ಪ್ರತಿಷ್ಠಿತ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಒಬ್ಬರಿಗೆ ಕಾಂಟ್ಯಾಕ್ಟ್ ಮಾಡಿದೆ. ಸೊ ಅವ್ರು ಏನು ಹೇಳಿದ್ರು ಅಂದರೆ, ಸೊ ಸರಿ ನಾನು ರಿಲೀಸ್ ಮಾಡ್ಕೊತೀನಿ, ಮಾರ್ಕ್ ಅಂತ ಟೈಟಲ್ ಒಳಗಡೆ ಮಾ ರಿಲೀಸ್ ಮಾಡಬೇಕು ಅಂತ ಕೇಳಿದ್ದೆ. ಸೊ ಅದೇ ಟೈಟಲ್ ಒಳಗಡೆ ರಿಲೀಸ್ ಮಾಡ್ತೀನಿ, ಅದರ ಒಂದು ಕಂಡೀಷನ್ ಅಂತ ಹೇಳ್ಬಿಟ್ಟು ಅವ್ರು ಏನು ಹೇಳ್ತಾರೆ ಅಂದರೆ, ಆಡಿಯೋ ರೈಟ್ಸ್ ಕಂಪ್ಲೀಟಾಗಿ ನೀನು ಎಷ್ಟನ ಸಾಂಗ್ ಮಾಡಿಸು, ಏನಾದರೂ ಮಾಡಿಸು, ಕಂಪ್ಲೀಟ್ ಆಡಿಯೋ ಫ್ರೀಯಾಗಿ ನನಗೆ ಕೊಟ್ಬಿಡ್ರಿ ಅಂತ ಕೇಳ್ತಾರೆ. ಅದು ಹೆಂಗೆ ಅವ್ರಿಗೆ ಬಾಯಿ ಬರ್ತೈತೋ ಗೊತ್ತಿಲ್ಲ. ಸೊ ಬೇರೆಯವ್ರದ್ದು ಒಂದು ಸಿಚುವೇಶನ್ ಎನ್ಕ್ಯಾಶ್ ಮಾಡಿಕೊಂಡು ಅದು ಯಾವ ಥರ ಬಾಯಲ್ಲಿ ಕೇಳ್ತಾರೋ ಗೊತ್ತಿಲ್ಲ. ನೀನು ಹತ್ತು ಲಕ್ಷ ಮ್ಯೂಸಿಕ್ ಖರ್ಚು ಮಾಡಿಬಿಟ್ಟು ನೀನು ದೊಡ್ಡ ದೊಡ್ಡ ಸಿಂಗರ್ಗಳ ಹತ್ರ ಆಡಿಸ್ಬಿಟ್ಟು ಬಂದರೆ ಅವರು ಫ್ರೀಯಾಗಿ ತೊಗೊತಾರಂತೆ. ಫಸ್ಟು ನಮ್ಮ ಚಾನಲ್ ಅವರು ಹೆಂಗಿದೆ ಅಂದರೆ, ಅವ್ರಿಗೆ ವೀಡಿಯೋ ನೋಡೋ ಪೇಷನ್ಸೇ ಇಲ್ಲ. ವೀಡಿಯೋ ಕಳಿಸಿದ್ದೀನಿ, ತರ್ಟಿ ಸೆಕೆಂಡ್ಸ್ ನೋಡೋಕ್ಕಿಂತ ಮುಂಚೆನೇ ಜಡ್ಜ್ ಮಾಡ್ತಾರೆ ವೀಡಿಯೋನ. ಅದು ಕಾನ್ಸೆಪ್ಟ್ ಏನಂತ ಕೂಡ ಅರ್ಥ ಆಗಿಲ್ಲ. ಅಷ್ಟು ಬೇಗನೆ ಇದು ಮಾಡಿಬಿಟ್ಟು, ಇಲ್ಲ ಸರ್ ಇದು ಕ್ವಾಲಿಟಿ ಇಲ್ಲ, ಇದು ಓಡಲ್ಲ, ಅದು ಹಂಗಲ್ಲ ಹಿಂಗಲ್ಲ ಅಂತ ಫಸ್ಟೇ ಇವ್ರುಗಳೇ ಡಿಸೈಡ್ ಮಾಡಿಬಿಡ್ತಾರೆ.
ಸೊ ಈ ಥರ ಇದೆ ಹೊಸಬರು ಒಂದು ಸಿನಿಮಾ ಅಥವಾ ಟೀಸರು ಆಡಿಯೋಗೆ ಈ ಥರ ಹೇಳ್ತಾರೆ ಅಂದರೆ ಇನ್ನು ಸಿನಿಮಾ ಎಲ್ಲ ಯಾವ ಥರ ಅಂತ ಒಂಥರ ನನಗೆ ಒಂಥರ ಟೆನ್ಷನ್ ಆಗ್ತಿದೆ. ಏನಿದು ಕನ್ನಡ ಇಂಡಸ್ಟ್ರಿ ಒಳಗಡೆ ಈ ಥರ ಎಲ್ಲ ಐತೆ, ಎಲ್ಲ ಇದೆಯಲ್ಲ ಹೊಸಬ್ರು, ಅದು ಕ- ಏನೂ ಗೊತ್ತಿಲ್ದಿರೋ ಇಂಡಸ್ಟ್ರಿಗೆ ಹೊಸ್ದಾಗಿ ಬಂದರೆ ಅಂತೂ ಅವ್ರನ್ನ ಮೈಂಡ್ ವಾಶ್ ಮಾಡಿಬಿಡ್ತಾರೆ. ನನಗೆ ನನ್ನ ವೀಡಿಯೋ ಮೇಲೆ ಎಷ್ಟು ಕಾನ್ಫಿಡೆಂಟ್ ಇತ್ತಂದರೆ, ಸೊ ನಾನೇನು ದೊಡ್ಡದಾಗಿ ಒಂದು ಕೆ ಜಿ ಎಫ್ ಥರ ಮಾಡಿದ್ದೀನಿ, ಬಾಹುಬಲಿ ಥರ ಮಾಡ್ತಾಯಿದ್ದೀನಿ ಅಂತ ಹೇಳಿಲ್ಲ. ಬಟ್ ನನ್ನ ಹತ್ರ ಇರೋ ಲಿಮಿಟ್ ಬಜೆಟಲ್ಲಿ ನನ್ನ ಹತ್ರ ಅವೈಲಬಲ್ ಇರೋ ಜನಗಳ ಹತ್ರನೇ ಇಟ್ಕೊಂಡು ಕಂಟೆಂಟ್ ಚೆನ್ನಾಗಿ ಮಾಡ್ಕೊಂಡು, ಸ್ಟ್ರಾಂಗ್ ಮಾಡ್ಕೊಂಡು, ಡಿಫ್ರೆಂಟಾಗಿ ಮಾಡ್ಕೊಂಡು ಎತ್ಕೊಂಡು ಹೋದರೆ ಈ ಥರ ನನ್ನ ಮೈಂಡೇ ಕೆಡಿಸ್ಬಿಟ್ಟಿದ್ರು. ಸೊ ನಾನು ಅವ್ರು ಕೇಳಿದ ತಕ್ಷಣ ನನ್ಗೆ ಅವತ್ತೆಲ್ಲ ಫುಲ್ಲು ಮನಸ್ಸೇ ಒಂಥರ ಆಗ್ಬಿಟ್ಟಿತ್ತು. ಸೊ ಈ ಥರ ಇದೆ, ಮೈಂಡ್ ವಾಶ್ ಮಾಡಿಬಿಟ್ಟು ಇಲ್ಲ ಫ್ರೀಯಾಗಿ ಕೊಟ್ಬಿಡ್ರಿ, ಹಂಗೆ ಹಿಂಗೆ, ಇದನ್ನೆಲ್ಲ ಯಾರು ನೋಡ್ತಾರೆ ಅನ್ನೋ ಥರ ಹೇಳಿದ್ರು. ಅದಾದಮೇಲೆ ಅದಕ್ಕೂ ಮೀರಿ ನಾನು ನಮ್ಮ ಗೌರವ್ ಮೂವಿ ಯೂಟ್ಯೂಬ್ ಚಾನಲ್ ಒಳಗಡೆ ರಿಲೀಸ್ ಮಾಡಿದೆ. ಅದಾದಮೇಲೆ ಜನಗಳೆಲ್ಲ ತುಂಬ ಪಾಸಿಟಿವ್ ಆಗಿ ರೆಸ್ಪಾನ್ಸ್ ಮಾಡಿದ್ದಾರೆ. ಆ್ಯಂಡ್ ಕ್ವಾಲಿಟಿ ಹೆಂಗಂದರೆ ಜನ ಕಂಟೆಂಟ್ ಕನೆಕ್ಟ್ ಆಗಿಬಿಟ್ಟಿದ್ದಾರೆ, ಆ ಲವ್ ಸ್ಟೋರಿಗೆ ಕನೆಕ್ಟ್ ಆಗಿಬಿಟ್ಟು ಇದು ಮಾಡಿದ್ರು. ನಾನೇನು ನನ್ನ ಸಿನಿಮಾ ನಾನು ಒಂದು ಟೀಸರ್ ಮಾಡಿದ್ದೀನಿ, ಅದ್ರ ಬಗ್ಗೆ ಜಾಸ್ತಿ ಹೊಗಳ್ತಾ ಇಲ್ಲ. ಬೇಕಾದರೆ ನೀವೇ ಹೋಗಿ Gaurav movie makers YouTube channel ಒಳಗಡೆ ಮಾರ್ಕ್ ಅಂತ ಟೀಸರ್ ರಿಲೀಸ್ ಆಗಿದೆ, ಅದು ನೋಡ್ಬಿಟ್ಟು ನಿಮ್ಮ ಒಪಿನಿಯನ್ನ ಶೇರ್ ಮಾಡ್ಬೋದು. ಸೊ ಇದೇ ಥರ ಹತ್ತು ವೀಡಿಯೋ ಮಾಡ್ತಾ ಇರ್ತೀನಿ, ನೂರು ವೀಡಿಯೋ ಮಾಡ್ತಾ ಇರ್ತೀನಿ. ನನ್ನ ಉದ್ದೇಶ ಒಂದೇ, ನಮ್ಮ ಟೀಸರ್, ನಾನು ಮಾಡಿರೋವಂಥ ಟೀಸರ್ ನಾನು ಜನಗಳಿಗೆ ರೀಚ್ ಮಾಡಿಸ್ಬೇಕು. That is my main intention. So ಸ್ವಲ್ಪ ಹೊಸಬರನ್ನ ಬೆಳೆಸಿ ಸಪೋರ್ಟ್ ಮಾಡಿ. ಆ್ಯಂಡ್ ಒಂದೊಂದೇ ನನ್ನ ಎಕ್ಸ್ಪೀರಿಯೆನ್ಸ್ ಯಾವ್ಯಾವ ಥರ ಏನೇನು ಆಗ್ತಾಯಿದೆ ಅನ್ನೋದನ್ನು ಶೇರ್ ಮಾಡ್ತಾ ಇರ್ತೀನಿ. ಒಂದು ಬ ಇಂಡಿಪೆಂಡೆಂಟ್ ಫಿಲ್ಮ್ ಮೇಕರ್ ಆಗಿ ಸೊ ಏನೇನು ಸ್ಟ್ರಗಲ್ಸ್ ಇರುತ್ತೆ ಆ್ಯಂಡ್ ಇಂಡಸ್ಟ್ರಿಗೆ ಹೊಸ್ದಾಗಿ ಬಂದಾಗ ಯಾವ ಥರ ಸ್ಟ್ರಗಲ್ಸ್ ಇರುತ್ತೆ ಅದ್ರ ಬಗ್ಗೆ ನಾನು ವೀಡಿಯೋಸ್ ಮಾಡ್ತಾ ಇರ್ತೀನಿ. ಯಾಕಂದರೆ ನೆಕ್ಸ್ಟ್ ಅಟ್ಲೀಸ್ಟ್ ಮುಂದೆ ನೆಕ್ಸ್ಟ್ ಯಾರಾದರೂ ಇಂಡಸ್ಟ್ರಿಗೆ ಎಂಟ್ರ್ ಆಗ್ತೀನಿ ಅಂದರೆ ಅವ್ರಿಗೆ ಹೆಲ್ಪ್ಫುಲ್ ಆಗುತ್ತೆ. ಆ್ಯಂಡ್ ಇನ್ನೊಂದು ಇನ್ನೊಂದ್ರ ಬಗ್ಗೆ ಮಾತಾಡಬೇಕಾಗಿತ್ತು ಅದು. ಸೊ ಒಬ್ಬ ದೊಡ್ಡ.